ಅರಸೀಕೆರೆಯ ದಯಾನಂದನಿಗೂ ಪುರದಮ್ಮ ದೇವಸ್ಥಾನಕ್ಕೂ ಯಾವುದೇ ಸಂಬಂಧ ಇರುವುದಿಲ್ಲ. ದೇವಾಲಯದ ಅರ್ಚಕರಾಗಿ ಅಶೋಕ್ ಎಂಬುವರನ್ನ ಸರ್ಕಾರ ನೇಮಕ ಮಾಡಿದೆ ಎಂದು ಪುರದಮ್ಮ ದೇವಸ್ಥಾನದ ಪ್ರಧಾನ ಅರ್ಚಕರ ಬಗ್ಗೆ ಗ್ರಾಮದ ಪ್ರಕಾಶ್ ತಿಳಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈಗಾಗಲೇ ಬಹುತೇಕ ಮಾಧ್ಯಮಗಳಲ್ಲಿ ಪುರದಮ್ಮ ದೇವಸ್ಥಾನದ ಅರ್ಚಕನೆಂದು ಹೇಳಿಕೊಂಡು ಬಂದು ಮಹಿಳೆ ಬಲಾತ್ಕಾರ ಮಾಡಿರುವ ವಿಚಾರ ಮಾಧ್ಯಮಗಳಲ್ಲಿ ಬಂದಿರುವುದು ವಿಷಾದನೀಯ. ಮಾಧ್ಯಮಗಳಲ್ಲಿ ತೋರಿಸಿರುವಂತಹ ಅರಸೀಕೆರೆಯ ದಯಾನಂದ ಎಂಬಾತನಿಗೂ ಪುರದಮ್ಮ ದೇವಸ್ಥಾನಕ್ಕೂ ಯಾವುದೇ ಸಂಬಂಧ ಇರುವುದಿಲ್ಲ. ಹಾಲಿ ಪುರದಮ್ಮ ದೇವಸ್ಥಾನದ ಅರ್ಚಕರಾಗಿ ಅಶೋಕ್ ಎಂಬುವರನ್ನ ಸರ್ಕಾರ ನಿಯೋಜನೆ ಮಾಡಿರುತ್ತದೆ. ಪುರದಮ್ಮ ದೇವಸ್ಥಾನವು ಮುಜರಾಯಿ ಇಲಾಖೆಯ ಎ ಗ್ರೇಡ್ ದೇವಸ್ಥಾನವಾಗಿದ್ದು, ಕರ್ನಾಟಕ ರಾಜ್ಯದಲ್ಲಿ ಅಲ್ಲದೆ ದಕ್ಷಿಣ ಭಾರತದ ಎಲ್ಲಾ ರಾಜ್ಯಗಳಲ್ಲೂ ಹೆಸರುವಾಸಿಯಾಗಿದೆ. ಈ ದೇವಿಯ ಭಕ್ತರು ತುಂಬಾ ಜನ ಇದ್ದು, ದಯಾನಂದ ಸುಳ್ಳು ಹೇಳಿಕೆಗೆ ಟಿವಿ ಮಾಧ್ಯಮದಲ್ಲಿ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರಸಾರವಾಗಿ ಭಕ್ತರ ನಂಬಿಕೆಗೆ ಧಕ್ಕೆಯಾಗಿದ್ದು, ದೇವಸ್ಥಾನಕ್ಕೂ ಮತ್ತು ಅರ್ಚಕರಿಗೂ ತುಂಬಾ ಧಕ್ಕೆ ಉಂಟಾಗಿರುತ್ತದೆ. ಆತನಿಗೂ ಪುರದಮ್ಮ ದೇವಸ್ಥಾನಕ್ಕೂ ಮತ್ತು ಅರ್ಚಕನಿಗೂ ಯಾವುದೇ ಸಂಬಂಧವಿಲ್ಲವೆಂದು ಹೇಳಲು ಬಯಸುತ್ತೇನೆ. ಸಾರ್ವಜನಿಕರಿಗೆ ಹೇಳ ಬಯಸುವುದೇನೆಂದ್ರೆ, ದೇವಸ್ಥಾನದ ಸುತ್ತಮುತ್ತ ಅನಧಿಕೃತವಾಗಿ ದೇವರ ಪೀಠ ಬಾಡಿಗೆ ಕೊಡುವುದು, ತಡೆ ಹೊಡೆಯುವುದು, ವಾಮಾಚಾರ ಮಾಡುವುದು, ಮುಗ್ಧ ಭಕ್ತಾದಿಗಳಿಗೆ ಮೋಸ ಮಾಡಿ ತಗಡು ಬರೆಯುವುದು ಸುಳ್ಳು, ಬಲಿಕೊಡಿ ಎಂದು ಹೇಳುವುದು, ಭಕ್ತಾದಿಗಳು ತಂದು ಬಿಟ್ಟ ಗೋವುಗಳನ್ನ ಕದ್ದು ಮಾರುವುದು, ಇದೇ ರೀತಿ ಅನೇಕ ಅಕ್ರಮಗಳನ್ನ ಮಾಡುತ್ತಿರುವ ದೊಡ್ಡ ಗುಂಪೊಂದು ದೇವಸ್ಥಾನದ ಸುತ್ತಮುತ್ತ ಇರುತ್ತದೆ ಎಂದು ದೂರಿದರು. ಸಾರ್ವಜನಿಕರು ಮೋಸ ಹೋಗದೆ ದೇವಸ್ಥಾನಕ್ಕೆ ಮತ್ತು ಪೂಜೆಗಳಿಗೆ ಸಂಬಂಧಪಟ್ಟ ವಿಷಯಗಳಿಗೆ ದೇವಸ್ಥಾನದ ಅಧಿಕೃತ ಸಿಬ್ಬಂದಿ ಮತ್ತು ಆಡಳಿತಾಧಿಕಾರಿಗಳನ್ನ ಸಂಪರ್ಕಿಸಬೇಕಾಗಿ ಮನವಿ ಮಾಡಿದರು.
ಬೆಳಿಗ್ಗೆ ನನಗೆ ವಿಚಾರ ಗೊತ್ತಾಯಿತು ಸರ್. ನಾನು ಸ್ವಲ್ಪ ಮೀಡಿಯಾದಲ್ಲಿ ಎಲ್ಲ ಹಿಂಗೆ ನನಗೆ ಫೋನ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಹಿಂಗೆ ಪುರದಮ್ಮ ದೇವಸ್ಥಾನದ ಅರ್ಚಕರಿಂದ ಅತ್ಯಾಚಾರ ಪ್ರಕರಣ ಆಗಿದೆ, ಏನೇನೋ ಬಂತು. ನಂತರ ನಾನು ನೋಡಿದಾಗ ಆ ಪಾರ್ಟಿ ಯಾರು ಅಂತ ನಮಗೆ ಗೊತ್ತಿಲ್ಲ. ಅವನಿಗೂ ಪುರದಮ್ಮ ದೇವಸ್ಥಾನಕ್ಕೂ ಯಾವುದೂ ಸಂಬಂಧನೂ ಇಲ್ಲ. ಒಬ್ಬ ಕೋಟ್ಯಾಂತರ ಭಕ್ತರಲ್ಲಿ ಅವನು ಒಬ್ಬ ಬಂದೋಗಿ ಪೂಜೆ ಮಾಡ್ತಿದ್ದ ಅಂತ ನನ್ನ ಅನಿಸಿಕೆ. ಯಾಕೆ ನಾನು ನೋಡ್ತಾ ಇರ್ತೀನಿ ಅಲ್ಲಿ ಡೈಲಿ ಪುರದಮ್ಮ ದೇವಸ್ಥಾನದ ಹತ್ರ. ಇದೆಲ್ಲ ಗಮನಿಸಿದಾಗ ಈ ಪೂಜೆ ಅರ್ಚಕ ಅಶೋಕ ಅನ್ನೋ ಅರ್ಚಕ ನನ್ನ ತಮ್ಮನಾಗಿರ್ತಾನೆ, ಚಿಕ್ಕಪ್ಪನ ಮಗ. ಅವನು ಈ ಸುಮಾರು ಹತ್ತು ವರ್ಷದಿಂದ ಪುರದಮ್ಮ ದೇವಸ್ಥಾನ ಸರ್ಕಾರಕ್ಕೆ ಸೇರಿದಾಗ್ಲಿಂದನೂ ಅವನ್ನ ಸರ್ಕಾರನೇ ಅಪಾಯಿಂಟ್ ಮಾಡಿದ್ದೀನಿ. ನಿಮಗೆ ಕೊಟ್ಟಿದ್ರಲ್ಲ, ನಾನು I D card ಎಲ್ಲ ಕೊಟ್ಟಿದ್ದೀನಿ. ಅವನಿಗೂ ಇವನಿಗೂ ಯಾವುದೂ ಸಂಬಂಧನೂ ಇಲ್ಲ. ಇವನು ಯಾವ ಕಾರಣದಿಂದ ಈ ಪುರದಮ್ಮ ದೇವಸ್ಥಾನದ ಹೆಸರು ಬಂತು, ಏನಕ್ಕೆ ಹಿಂಗಾಯಿತು ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಪುರದಮ್ಮ ದೇವಸ್ಥಾನಕ್ಕೆ ನೀವು ನೋಡ್ದಂಗೆ ಸಖತ್ ಕೋಟ್ಯಾಂತರ ಭಕ್ತಾದಿಗಳು ಬರ್ತಾರೆ, ಒಂದು ನಂಬಿಕೆ ಇದೆ. ನನಗಂತೂ ತಾಯಿ ದೇವ್ರಿಗಿಂತ ತುಂಬ ನಂಬಿಕೆ ನಮಗೆ.
ಪತ್ರಿಕಾಗೋಷ್ಠಿಯಲ್ಲಿ ಬೇಕನಹಳ್ಳಿ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ರವಿ, ಯಲಗುಂದ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ದಿನೇಶ್ ಇತರರು ಉಪಸ್ಥಿತರಿದ್ದರು.